Hi friends, good morning, welcome back my YouTube channel VR VishnuKannadavlog. ನನ್ನ ಹೆಸರು ಬಂದು ದೀಪಾ ಫ್ರೆಂಡ್ಸ್. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ ಬಂದು ಟೊಮಟೊ ಬಾತ್. ತುಂಬ ಮಸಾಲೆ ಇಲ್ದಿರ ಸಿಂಪಲ್ಲಾಗಿ ಟೊಮಟೊ ಬಾತ್ ಹೇಗೆ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಹೊಸ್ದಾಗೆಲ್ಲ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ ಎಲ್ಲಿದೆಯೋ ಅಲ್ಲೇ ನಿಂತಿದೆ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಫ್ರೆಂಡ್ಸ್. ಟೊಮೊಟೊ ಬಾತ್ಗೆ ಏನೇನು ಬೇಕೋ ಅದೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟಿದ್ರೆ ಸಾಕು ಫ್ರೆಂಡ್ಸ್. ಟೊಮೊಟೊ ಬಾತು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡ್ಕೊಬೋದು. ಹೇಗೆ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಮೊದಲಿಗೆ ಎಣ್ಣೆ ಇಟ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಮಸಾಲೆ ಐಟಮ್ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಚಕ್ಕೆ, ಲವಂಗ, ಜಾಪತ್ರೆ, ಅನಾನಸು, ಪಲಾವ್ ಎಲೆ, ಏಲಕ್ಕಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ಹಸಿಮೆಣ್ಸಿನ್ಕಾಯಿ ಇವಾಗ ಯಾಕೆ ಹಾಕ್ಕೊಬೇಕಂದ್ರೆ ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗುತ್ತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಫಸ್ಟೇ ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಗ್ಯಾಸ್ಟ್ರಿಕ್ ಆಗಲ್ಲ. ಅದಕ್ಕೋಸ್ಕರ ಫಸ್ಟೇ ನಾನು ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆಮೇಲೆ ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿನೂ ಅಷ್ಟೇ ಫ್ರೆಂಡ್ಸ್, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನಾವು ಏನೇನು ಪದಾರ್ಥ ಹಾಕ್ತಿರೋ ಅದೆಲ್ಲನೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿ ಅದರಲ್ಲಿರೋ ಸಾರಾಂಶ ಎಲ್ಲ ಎಣ್ಣೆಯಲ್ಲಿ ಬಿಡಬೇಕು. ಅಲ್ಲಿ ಗಂಟ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನಾವು ಅಕ್ಕಿ ಮತ್ತು ಮಿಕ್ಕಿದ್ದ ಐಟಮ್ ಎಲ್ಲ ಹಾಕಿ ಮಾಡಿದ್ರೆ ಟೊಮೊಟೊ ಬಾತ್ ತುಂಬಾ ಚೆನ್ನಾಗಿರುತ್ತೆ. ಹಸೆ ಹಸೆದಾಗಿದ್ದರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಇವಾಗ ಟೊಮೊಟೊ ಹಾಕ್ಕೊಂಡು ಉಪ್ಪು ಮತ್ತು ಅರಿಶಿಣ ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋ ಗಂಟ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದನ್ನು ಹಸಿ ವಾಸನೆ ಹೋಗೋ ಗಂಟ ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಆಮೇಲೆ ಅಕ್ಕಿ ತೊಳೆದು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಪ್ರಕಾರ ನೀರು ಹಾಕ್ಕೊಂಡು ಚೆನ್ನಾಗಿ ಇದು ಕುದಿಯೋ ಗಂಟ ವೆಯ್ಟ್ ಮಾಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ಆಮೇಲೆ ಕುಕ್ಕರ್ ಕ್ಲೋಸ್ ಮಾಡಿ 2 ವಿಸಿಲ್ ತಗೊಂಡ್ರೆ ತುಂಬಾ ಟೇಸ್ಟಿಯಾಗಿರೋ ಟೊಮಟೊ ಬಾತ್ ರೆಡಿ ಆಗುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ಇದು ಗರಂ ಮಸಾಲ, ಧನಿಯಾ ಪುಡಿ ಏನೂ ಹಾಕಿಲ್ಲ ನಾವು, ತುಂಬಾ ಟೇಸ್ಟಿಯಾಗಿರುತ್ತೆ. ಕೆಲವರಿಗೆ ಮಸಾಲೆ ಐಟಮ್ ಎಲ್ಲ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಲ್ವಾ, ಅಂಥವ್ರು ಈ ಥರ ಮಾಡಿಕೊಂಡು ಸಿಂಪಲ್ಲಾಗಿ ಸರ್ವ್ ಮಾಡ್ಬೋದು ಫ್ರೆಂಡ್ಸ್. ಇದಕ್ಕೆ ಮೊಸರು ಬಜ್ಜಿ ಇಲ್ಲಾಂದರೆ ಚಟ್ನಿ ಜೊತೆ ಸರ್ವ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಫ್ರೆಂಡ್ಸ್. ಬ್ರೇಕ್ಫಾಸ್ಟ್ ಆದಮೇಲೆ ಮಕ್ಕಳನ್ನೆಲ್ಲ ಎಬ್ಬರಿಸಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಸ್ನಾನ ಮಾಡ್ಕೊಂಬಂದು ಇವಾಗ ರಂಗೋಲಿ ಹಾಕ್ಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು Nagapanchami. ಒಂದ್ಸಲಿ ಎಲ್ಲರಿಗೂ Nagapanchami ಹಬ್ಬದ ಶುಭಾಶಯಗಳು. ಮನೆಯಲ್ಲೆಲ್ಲ ಮಾಡಿ ಪೂಜೆ ಮಾಡಿಕೊಂಡೆ. ನಾನು 4 ಗಂಟೆಗೆ ಎದ್ದಿದ್ದು. ಮಕ್ಕಳು ಸ್ಕೂಲ್ ಇರೋದ್ರಿಂದ ಫಸ್ಟು ಬ್ರೇಕ್ಫಾಸ್ಟ್ ಮಾಡಿಕೊಂಡೆ. ಆಮೇಲೆ ಅವ್ರನ್ನ ಎಬ್ಬರಿಸ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಆಮೇಲೆ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾಗಪ್ಪನಿಗೆ ಪೂಜೆ ಮಾಡ್ಕೊಂಬರೋದಕ್ಕೆ ಮಕ್ಕಳು ನಾನು ಹೋಗ್ತಾ ಇದ್ದೀರಿ. ನಾವೇನು ಈ ಹಬ್ಬನ ಗ್ರ್ಯಾಂಡಾಗಿ ಮಾಡಲ್ಲ, ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಬರ್ತೀರಿ. ನಮ್ಮ ಮನೆ ಹತ್ರನೇ ನಾಗರಕಟ್ಟೆ ಇದೆ, ಅಲ್ಲೇ ಹೋಗಿ ನಾನು ಮಕ್ಕಳು ಪೂಜೆ ಮಾಡ್ಕೊಂಬಂದಿದ್ದು. ಯಾರೂ ಇನ್ನೂ ಬಂದೇ ಇರಲಿಲ್ಲ. ನಾವು ಹೋಗಿರೋ ಟೈಮ್ ಬಂದು 6:30 ಆಗಿತ್ತು ಬೆಳಗ್ಗೆ. ಇನ್ನೂ ಯಾರೂ ಬಂದಿರಲಿಲ್ಲ, ಜನನೂ ಇರಿಲ್ಲ. ಆ ಕಡೆ ಯಾರೋ ಪೂಜೆ ಮಾಡಿ ಹೋಗಿದ್ದರು, ಸರಿ ಅಂತೇಳ್ಬಿಟ್ಟು ಈ ಕಡೆ ಬಂದು ಮಾಡ್ತಾಯಿದ್ದೀನಿ. ಇಲ್ಲಿ ಯಾರೂ ಇರಿಲ್ಲ. ಫಸ್ಟಿಗೆ ಎಲ್ಲ ವಿಗ್ರಹಗಳನ್ನೆಲ್ಲ ಕ್ಲೀನಾಗಿ ನೀರು ಹಾಕಿ ತೊಳ್ಕೊಂಡು ಆಮೇಲೆ ಅರಿಶಿನ ಕುಂಕುಮ ಕಾಯಿ ಕರ್ಪೂರ ಎಲ್ಲ ಇಟ್ಟು ಪೂಜೆ ಮಾಡ್ಕೊಂಡು ಬಂದ್ರಿ. ನಾನು ಪ್ರಸಾದಕ್ಕೆ ಬಂದು ಈ ದೇವ್ರಿಗೆ ಎಲ್ಲ ಹಸೆದೆ ಇಡಬೇಕಲ್ವ, ಅದಕ್ಕೋಸ್ಕರ ಅಕ್ಕಿ ನೆನೆಹಾಕ್ಕೊಂಡಿದ್ದೆ. ಅದಕ್ಕೆ ಎಳ್ಳು ಮತ್ತು ಬೆಲ್ಲ ಚೇಪೆಕಾಯಿ ಹಾಕಿ 4 ಬೆರೆಸಿ ಪ್ರಸಾದ ಮಾಡ್ಕೊಂಡಿದ್ದೆ. ಹೂವು ಹಣ್ಣು ಹಂಪಲು ಎಲ್ಲ ಇಟ್ಟು ಪೂಜೆ ಮಾಡ್ಕೊಂಬಂದ್ರಿ. ಪೂಜೆ ಎಲ್ಲ ಮಾಡಿದಾಯಿತು. ಅಲ್ಲೇ ಒಂದು 10 ನಿಮಿಷ ಕೂತ್ಕೊಂಡು ಮಕ್ಕಳಿಗೆ ಮತ್ತು ನಾನು ದಾರ ಎಲ್ಲ ಕಟ್ಕೊತಾ ಇದ್ದೀನಿ. ಆಮೇಲೆ ಜನ ಬಂದರು, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಜನ ಜಾಸ್ತಿ ಆದರು. ಅವರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಪ್ರಸಾದ ಕೊಟ್ಟು ನಾವು ಮನೆಗೆ ಬಂದ್ರಿ. ಇನ್ನು ಮಕ್ಕಳು ಬೇರೆ ಸ್ಕೂಲ್ಗೆ ಟೈಮ್ ಆಯಿತು. ಅಲ್ಲಿಂದ ಬರೋಷ್ಟೊತ್ತಿಗೆ 7:30 ಆಗೋಯ್ತು. ಮಕ್ಕಳನ್ನ ಕರ್ಕೊಂಬಂದು ಅವ್ರಿಗೆ ಬ್ರೇಕ್ಫಾಸ್ಟು ಕೊಟ್ಟು ಬಾಕ್ಸ್ಗೆಲ್ಲ ಕಟ್ಟಿ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಇದ್ದರು, ಅವರೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದರು. ಅವ್ರು ಬಿಟ್ಬಿಟ್ಟು ಬಂದಮೇಲೆ ನಾನು ಮನೆಯಲ್ಲಿ ಮತ್ತೆ ವೀಡಿಯೋ ಏನೂ ಕಂಟಿನ್ಯೂ ಮಾಡಿಲ್ಲ, ರೆಸ್ಟ್ ಮಾಡಿದೆ. ಮತ್ತು ಮಧ್ಯಾಹ್ನ.
Hi friends, welcome back my YouTube channel. ಇವಾಗ ನಾವು ಫ್ಯಾಮಿಲಿ ಎಲ್ಲರೂ ಶಾಪಿಂಗ್ ಹೋಗ್ತಾ ಇದ್ದೀರಿ ಶಿವಾಜಿ ನಗರ. ಏನೇನು ಶಾಪಿಂಗ್ ಮಾಡ್ತೀರಾ ಗೊತ್ತಿಲ್ಲ, ನಮ್ಮ ಯಜಮಾನ್ರು ಏನೇನು ಇಸ್ಕೊಡ್ತಾರೋ ನೋಡ್ತೀರಿ.
ಏನು ಮಾಡಲ್ಲಮ್ಮ, ಎರಡು ಸೀರೆ ತಗೊಂಡು ಸೀದಾ ಏನಾದ್ರು ಪಾನಿಪುರಿ ತಿನ್ಕೊಂಡು ಬರ್ತಾರದಷ್ಟೇ.
ಎರಡು ಸೀರೆ ಪಾನಿಪುರಿ ತಿನ್ಕೊಂಡು ಬರೋದಂತೆ, ನೋಡೋಣ ಏನೇನು ತಗೊಡ್ತಾರೆ.
ನಾನು, ಮಕ್ಕಳು, ನಮ್ಮ ಯಜಮಾನ್ರು ಆಟೋದಲ್ಲಿ ಹೋಗ್ತಾ ಇದ್ದೀರಿ ಶಿವಾಜಿನಗರಕ್ಕೆ ಶಾಪಿಂಗ್ ಮಾಡೋದಕ್ಕೆ. ಮೊನ್ನೆ ವರಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡಿದ್ದಾಯಿತು. ಇದು ಬಂದು ಗೌರಿ ಹಬ್ಬಕ್ಕೆ ಅಮ್ಮಗೆ ಅರ್ಶಿನ ಕುಂಕುಮ ಕೊಡ್ತೀರಿ ಮತ್ತು ದೇವ್ರಿಗೊಂದು ಸೀರೆ ಇಡಬೇಕು. ಅದಕ್ಕೋಸ್ಕರ ಎರಡು ಸ್ಯಾರಿ ತೊಗೊಂಡು ಬರೋದಕ್ಕೆ ಹೋಗಿದ್ರಿ. ತುಂಬ ದಿನಗಳಾಯಿತು ಮಕ್ಕಳು ನಾವೆಲ್ಲ ಈಚೆ ಹೋಗಿ ಹಾಗೆ ಪಾನಿಪುರಿ ತಿನ್ಕೊಂಡು. ಶಿವಾಜಿನಗರದಲ್ಲಿ ನಾಗಮ್ಮ ದೇವಸ್ಥಾನ ಇದೆ. 32ನೇ ವಾರ್ಷಿಕೋತ್ಸವ ಏನೋ ನಡೀತಾ ಇತ್ತು. ಆ ದೇವ್ರದ್ದು ಪಲ್ಲಕ್ಕಿ ಮೆರವಣಿಗೆ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ನಾವು ಮನೆಗೆ ಬರೋಷ್ಟೊತ್ತಿಗೆ 7:30 8 ಗಂಟೆ ಆಗಿತ್ತು friends.
Hi friends, welcome back.
ನಾನು ಶಿವಾಜಿನಗರದಲ್ಲಿ ಏನೇನು ಶಾಪಿಂಗ್ ಮಾಡಿದೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ.
Shopping ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಏನೂ shopping ಮಾಡಿಲ್ಲ, ಇನ್ನೂ ಹಬ್ಬಕ್ಕೆ ಶಾಪಿಂಗ್ ಮಾಡೋದು ತುಂಬಾ ಬಾಕಿ ಇದೆ.
shopping ಮಾಡಿದ್ದೀವಿ. ಸಿಂಪಲಾಗಿ
ಆದರೆ ಎರಡು ಸ್ಯಾರಿ ಮತ್ತು ಅರ್ಶಿನ ಕುಂಕುಮ ಕೊಡೋದಕ್ಕೆ ಬ್ಲೌಸ್ ಪೀಸ್ ತೊಗೊಂಬಂದೆ.
ಶಾಪಿಂಗ್ ಮಾಡೋದು ಬಾಕಿ ಇದೆ ದೇವ್ರಿಗೆ ಬೇಕಾಗಿರೋ ಸಾಮಗ್ರಿಗಳು ಸದ್ಯಕ್ಕೆ ಎರಡು ಸ್ಯಾರಿ ಮತ್ತು ಬ್ಲೌಸ್ ತಗೊಂಬಂದೆ ಅಷ್ಟೇ.
ಮತ್ತು ನನ್ನ ಮಗಳು ಡ್ಯಾನ್ಸ್ ಸೇರಿದ್ದಾಳೆ ಇಂಡಿಪೆಂಡೆನ್ಸ್ ಡೇಗೆ, ಅವಳಿಗೆ ಕಾಸ್ಟ್ಯೂಮ್ ತೊಗೊಂಬಂದ್ರಿ ಅಷ್ಟೇ, ಇನ್ನೇನು ತೊಗೊಂಬಂದಿಲ್ಲ.
ಆಮೇಲೆ ನನ್ನ ಮಗಳು ಇಂಡಿಪೆಂಡೆನ್ಸ್ ಡೇಗೆ
ಯಾವ್ಯಾವ ಸ್ಯಾರಿ ತೊಗೊಂಡಿದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್.
ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಡ್ಯಾನ್ಸಿಗೆ ಸೇರಿದ್ದಾಳೆ, ಅವಳಿಗೆ ಕಾಸ್ಟ್ಯೂಮ್ ತಗೊಂಬಂದ್ವಿ.
ಯಾರೆಲ್ಲ ವೀಡಿಯೋ ನೋಡ್ತೀರಾ, ವೀಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಪಕ್ಕದಾಗಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ.
ಏನೇನು ತಂದ್ವಿ ಅನ್ನೋದನ್ನು
ನಾನು ಹಾಕೋ ನೋಟಿಫಿಕೇಷನ್ ಬರುತ್ತೆ, ಆವಾಗ ಮಿಸ್ ಮಾಡ್ದಿರ ನಾನು ವೀಡಿಯೋ ನೋಡ್ಬೋದು. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಫ್ರೆಂಡ್ಸ್.